ಸೈಡ್ ಓಕೆನಾ ಸರ್?
ಒಂದು ನಿಮಿಷ ಸೈಡಿಗೆ.
23 ವರ್ಷಗಳ ಬಳಿಕ ಮತ್ತೆ ರಿಲೀಸ್ ಆಗಿದೆ, ಎಲ್ಲ ಒಂದು ಭರ್ಜರಿ ಪ್ರದರ್ಶನವನ್ನು ಕಾಣ್ತಾ ಇದೆ.
ಹಾಂ,
ಹೇಗೆ ಅನಿಸ್ತಾ ಇದೆ ಸರ್ ಈ ಒಂದು ಸಂದರ್ಭದಲ್ಲಿ ತಮಗೆ?
ತುಂಬ ಖುಷಿ ಆಗ್ತಾಯಿದೆ. 23 ವರ್ಷದಿಂದ ನಾನು ಇದನ್ನೇ ಬೆಂಗಳೂರಲ್ಲಿ ನೋಡಿದ್ದೆ. ಸೊ ಈ ಸಲ ತಿರ್ಗಾ ಮೈಸೂರಲ್ಲಿ ನೋಡ್ತಿದ್ದೆ, ಅದು ಇನ್ನೂ ಖುಷಿ ಆಗ್ತಾಯಿದೆ. ಜೊತೆಗೆ ಅವತ್ತು ಹೆಂಗಿತ್ತು ಕ್ರೇಜು, ಅದಕ್ಕಿಂತ ಹೆಚ್ಚು ಕ್ರೇಜ್ ಇವತ್ತು ಕಾಣಿಸ್ತಾ ಇದೆ. ಸೊ ಆ ಕ್ರೇಜ್ ಯಾವತ್ತೂ ಕಮ್ಮಿನೇ ಆಗಲ್ಲ, ಇನ್ನೂ ಜಾಸ್ತಿ ಆಗ್ತಾನೆ ಇರುತ್ತೆ ಅಂತ.
ನೀವು ನಿಜವಾಗ್ಲೂ ಕೂಡ ಒಂದು ಭಾವುಕರಾಗ್ತಾರಂತ ಈ ಕ್ಷಣ ಕ್ಷಣ ಭಾವುಕರಾಗ್ತಾರಂತ ಸಿನಿಮಾ ನೋಡ್ತಾ ಇದ್ರು.
ಖಂಡಿತ ಹೌದು, ಯಾಕಂದರೆ ಅವ್ರನ್ನ ಸ್ಕ್ರೀನಲ್ಲಿ ನೋಡೋದೇ ಒಂಥರ ಖುಷಿ, ಆಮೇಲೆ ಜನರ ಜೊತೆ ನೋಡೋದು ಇನ್ನೂ ಹೆಚ್ಚು ಖುಷಿ. ಸೊ ಅದನ್ನೆಲ್ಲ ನೋಡಿ ನಾನು ನನ್ನ ಫ್ರೆಂಡ್ಸ್ ಒಂದಷ್ಟು ಜನ ಬಂದು ಇವತ್ತು ಸಿನಿಮಾ ನೋಡಿದ್ವಿ, ತುಂಬ ಖುಷಿ.
ರಾಜ್ಯಾದ್ಯಂತ ಎಷ್ಟು ಸ್ಕ್ರೀನ್ಗಳಲ್ಲಿ ಪ್ಲೇ ಆಗ್ತಾ ಇದೆ ಸರ್?
ಆಲ್ಮೋಸ್ಟ್ ಎಲ್ಲ ಕಡೆ, ಇಡೀ ಕರ್ನಾಟಕ ಎಲ್ಲ ಕಡೆ ಪ್ಲೇ ಆಗ್ತದೆ. ಎಷ್ಟು? 150 ಸ್ಕ್ರೀನ್, 150 ಸ್ಕ್ರೀನ್ 150. ಹಾಂ
ಅಭಿಮಾನಿಗಳೆಲ್ಲ ತುಂಬಾ ಸಂತೋಷವಾಗಿದ್ರು.
ಹಾಂ,
ಲಾಸ್ಟ್ ಸೀನಲ್ಲಂತೂ ಎಲ್ಲರೂ ಭಾವುಕರಾಗಿದ್ರು, ಕಣ್ಣೀರು ಬರ್ತಾ ಇತ್ತು. ಅದ್ರ ಬಗ್ಗೆ ಅಭಿಮಾನಿಗಳು.
ಅದೇ ಆಲ್ಮೋಸ್ಟ್ ನನಗೆ 50% ಮಾತ್ರ ಡೈಲಾಗ್ ಕೇಳಿಸಿರೋದು, ಇನ್ನೊಂದು ಅರ್ಧ 50% ಕೇಳಿಸಿಲ್ಲ. ಈಗ ತಿರ್ಗಾ ಇನ್ನೊಂದು ಕಡೆ ಹೋಗಿ ಸಿನಿಮಾ ನೋಡಬೇಕು. ಯಾಕಂದರೆ ಕಂಪ್ಲೀಟಾಗಿ ಕಿರ್ಚ್ತಾನೆ ಇದ್ರು, ಸೆಲೆಬ್ರೇಟ್ ಮಾಡ್ತಾಯಿದ್ರು, ಡ್ಯಾನ್ಸ್ ಮಾಡ್ತಾಯಿದ್ರು, ಹಾಡ್ತಾಯಿದ್ರು, ಆ ಡೈಲಾಗ್ ಎಲ್ಲ ತಿರ್ಗಾ ಹೇಳ್ತಾಯಿದ್ರು. ಸೊ ತುಂಬ ಖುಷಿ ಆಯಿತು ನೋಡಿ.
ವಿನಯ್ ಸರ್, ಈಗ 23 years back Vinay sir, ತಾವು ಕೂಡ ಚಿಕ್ಕ ಹುಡುಗ ಆಗಿದ್ರಿ. ಅವತ್ತಿನ ದಿನ ಚಿಕ್ಕಪ್ಪನ ಜೊತೆ ಕುತ್ಕೊಂಡು ಮೂವಿ ನೋಡ್ಬೇಕಾದ್ರೆ ಅವಾಗ ಯಾವ ಥರ ಫೀಲ್ ಇತ್ತು ಸರ್ ತಮಗೆ? ಅದೇನಾದ್ರು ಎಕ್ಸ್ಪೀರಿಯನ್ಸ್?
ನಾನಿದು ಆಲ್ಮೋಸ್ಟ್ ಇಡೀ ಸಿನಿಮಾ ಶೂಟಿಂಗ್ ಹೋಗಿದ್ದೆ. 80% ಆಫ್ the cinema ಶೂಟಲ್ಲೇ ಇದ್ದೆ. ಶೂಟಲ್ಲೇ ಲೈವ್ ಆಗೇ ಇಡೀ ಸಿನಿಮಾನ ನೋಡಿದ್ದೀನಿ. ಸೊ ಅವತ್ತಿದ್ದ ಸಂತೋಷನ ಬೇರೆ, ಇವತ್ತು ಆಗಿದ್ದ ಒಂದು ಭಾವಕ ಫೀಲಿಂಗೇ ಬೇರೆ ಅಂತ ಹೇಳಿ.
ಸರಿ
ಕೋಟ್ಯಾಂತರ ಅಭಿಮಾನಿಗಳು ಸರ್, ನೀವು ನೋಡ್ತಾ ಇರೋ ಸಂಭ್ರಮನ ಅದ್ ನೋಡ್ತಾ ಇರೋ ತಮ್ಮ ಮನಸ್ಸಲ್ಲಿ ಏನು ಸರ್ ಅಭಿಮಾನಿಗಳ ಬಗ್ಗೆ?
ಅದೇ ಅವ್ರ ಬಗ್ಗೆ ಹೇಳೋಕ್ಕೆ ಆಗಲ್ಲ, ಪ್ರೀತಿ ಯಾವಾಗಲೂ ಅವರಿಂದ ಹೆಚ್ಚು ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಅದಕ್ಕೆ ನಾವೆಲ್ಲ ಚಿರಋಣಿ ಆಗಿರ್ತೀವಿ.
ಅವ್ರು ಇವತ್ತು ಇಲ್ಲ ಅಂತಕ್ಕಂಥದ್ದು
ಆಯ್ತು, ನಂಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಕೆಮ್ಮಾಗ್ಬಿಟ್ಟಿದೆ.
ಸರ್, 50ನೇ ವರ್ಷದ ಹುಟ್ಟಿದಬ್ಬನೂ ಕೂಡ ಬಂತು ಅದ್ರ ಬಗ್ಗೆ.
ಹಾಂ ಹಾಂ
50ನೇ ವರ್ಷದ ಹುಟ್ಟಿದಬ್ಬ ತಾಯಿ.
50ನೇ ವರ್ಷದ ಹುಟ್ಟು ಹಬ್ಬ ಮಾಡ್ತಾ ಇದ್ದಾರೆ.
ಹಾಂ 17th ಎಲ್ಲ ಜನರು ಕಂಠೀರವ ಸ್ಟುಡಿಯೋಗೆ ಬರ್ತಿದ್ದಾರೆ. ನೀವು ಎಲ್ಲ ಕೂಡ ಬನ್ನಿ, ನಾನು ಅಲ್ಲಿ ಸಿಗ್ತೀನಿ.
ಸರ್, ಈಗ ಗಾಯತ್ರಿ ಥಿಯೇಟರ್ಗೆ ಬಂದಿದ್ದೀರಾ. ಈಗ ರಾಜಾರಾಮ್ ಅವರು ಕೂಡ ನಿಮ್ಮ ಫ್ಯಾಮಿಲಿಗೆ ತುಂಬಾ ಹತ್ರವಾದಂಥವ್ರು. ನಿಮ್ ಜೊತೆ ಹೇಗಿದೆ ಒಡನಾಟ ಅವ್ರದ್ದು ನಿಮ್ದು?
ತುಂಬ ಖುಷಿ ಆಯಿತು. ಇವಾಗ ಬಂದು ಅವ್ರ ಜೊತೆನೆ ಆಫೀಸಲ್ಲಿ ಕೂತಿದ್ವಿ. ಅವ್ರು ಈ ಥಿಯೇಟರಿನ ಕಂಪ್ಲೀಟ್ ಹಿಸ್ಟ್ರಿ ಹೇಳಿದ್ರು, 1948, 47 ಸ್ಟಾರ್ಟ್ ಮಾಡಿದ್ದು ಅಂತ. ಜೊತೆಗೆ ನಾನು ಒಂದು ಸ್ವಲ್ಪ ದಿನದ ಹಿಂದೆ ನನ್ನ ಸಿನಿಮಾ ಒಂದು ಸರಳ ಪ್ರೇಮ ಕೂಡ ಕಥೆನೂ ಇಲ್ಲೇ ರಿಲೀಸ್ ಆಗಿತ್ತು. ಆವಾಗ ಕೂಡ ನಾನು ಥಿಯೇಟರ್ಗೆ ಬಂದಿದ್ದೆ. ಈ ಥಿಯೇಟರ್ ಅಂದರೆ ನನಗೆ ಪೆಪೆ ಕೂಡ ರಿಲೀಸ್ ಆಗಿತ್ತು.
ಈ ಥಿಯೇಟ್ರ್ ಅಂದರೆ ನನಗೆ ತುಂಬ ಇಷ್ಟ. ಈ ರೋಡಲ್ಲಿ ಹೋದಾಗೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವತ್ತು ಇಲ್ಲಿ ಬಂದು ಚಿಕ್ಕಪ್ಪನ ಸಿನಿಮಾ ನೋಡೋಕ್ಕೆ ಇನ್ನೂ ಹೆಚ್ಚು ಖುಷಿ ಆಗ್ತಿದೆ. ಸೊ ಅವ್ರ ಹತ್ರ ನಾನು ಹಂಚ್ಕೊಂಡೆ, ತುಂಬ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿ, ತುಂಬ ಖುಷಿ ಆಯಿತು.
ರಾಘಣ್ಣ ಮತ್ತೆ ಶಿವಣ್ಣ ಅವರೆಲ್ಲರೂ ಮೂವಿ ನೋಡ್ತಾ ಇದ್ರು.
ಎಲ್ಲರೂ ಬೆಂಗಳೂರು, ನಮ್ಮ ತಂದೆ ಬೆಂಗಳೂರಲ್ಲಿ ಹೋಗಿದ್ದಾರೆ, ದೊಡ್ಡಪ್ಪನ ಈಗ ಹೋಗ್ತಾರೆ ಸಿನಿಮಾಕ್ಕೆ. Okay, thank you, thank you sir.
Okay, thank you. ಹಾಕೊಂಡಿದ್ದೀರಾ?
ಅಭಿಮಾನಿಗಳ ಮಧ್ಯೆ ಸಿಗಾಕೊಂಡ್ಬಿಟ್ರು.
ಅಲ್ಲಿ ಕರ್ಕ ಬರ್ಬಾರ್ದಾಗಿತ್ತು.